ಸಾರ್ವಜನಿಕ ಪ್ರದೇಶದಲ್ಲಿ ಮೆಟ್ರೋ, ಬಸ್ ಹೀಗೆ ಹಲವೆಡೆ ಜೋಡಿಗಳ ರೊಮ್ಯಾನ್ಸ್, ಚುಂಬನದ ದೃಶ್ಯಗಳು ಈಗಾಗಲೇ ವೈರಲ್ ಆಗಿದೆ. ಇದರ ವಿರುದ್ಧ ಭಾರಿ ಆಕ್ರೋಶಗಳು ಕೂಡ ವ್ಯಕ್ತವಾಗಿದೆ. ದೆಹಲಿ ಹಾಗೂ ಬೆಂಗಳೂರು ಮೆಟ್ರೋದಲ್ಲೂ ಈ ರೀತಿಯ ಘಟನೆಗಳು ನಡೆದಿತ್ತು. ಇದೀಗ ಭಾರತೀಯ ರೈಲ್ವೆಯಲ್ಲಿ ಜೋಡಿಯ ರೊಮ್ಯಾನ್ಸ್ ವಿಡಿಯೋ ವೈರಲ್ ಆಗಿದೆ. ಸ್ಲೀಪರ್ ಕೋಚ್ನಲ್ಲಿ ಮಲಗಿದ್ದ ಈ ಜೋಡಿ ಸಹ ಪ್ರಯಾಣಿಕರ ಮುಂದೆಯೇ ಚುಂಬಿಸಲು ಆರಂಭಿಸಿದೆ. ಟಿಕೆಟ್ ಚೆಕ್ಕರ್ ಬಂದು ವಾರ್ನಿಂಗ್ ನೀಡಿದ್ರೂ ಕೂಡ ಈ ಜೋಡಿ ಕ್ಯಾರೆ ಎಂದಿಲ್ಲ. ಭಾರತೀಯ ರೈಲ್ವೆಯಲ್ಲಿ ನಡೆದ ಈ ರೊಮ್ಯಾನ್ಸ್ ವಿಡಿಯೋಗೆ ಎಲ್ಲೆಡೆ ಭಾರಿ ಆಕ್ರೋಶ ಕೇಳಿ ಬರುತ್ತಿದೆ.
My voice when I shout it out loud. It's my life, it's now or never. But I ain't gonna live forever. I just